ನಿನ್ನೆ ಬಂದಿದ್ರಿ ಅಲ್ವಾ ನೀವು? ಹಾಂ ಮೇಡಮ್, ಯಾಕೋ ಕಮ್ಮಿನೇ ಆಗಿಲ್ಲ, ತುಂಬ ನೋವುತ್ತೆ ಮೇಡಮ್. ಹಾಗೆ ಜ್ವರನೂ ಕಮ್ಮಿ ಆಗಿಲ್ಲ. ನೋಡಿಯಮ್ಮ, ನಾನು ಹೇಳ್ದೆ ಅಲ್ವಾ ನಿಮಗೆ, ಹಾಂ ಒಂದು ಕೋರ್ಸ್ ಪೂರ್ತಿ ಕಂಪ್ಲೀಟ್ ಆಗಬೇಕಮ್ಮ, ಫೋರ್ ಫೈವ್ ಡೇಸ್ ಆದರೂ ಆಗಬೇಕು. ನಿನ್ನೆ ಬಂದಿದ್ದೀರಾ, ಮತ್ತೆ ನೀವು ಬಂದಿದ್ದೀರಾ ಇವಾಗ? ಮೇಡಮ್, ನೀವೇ ಏನೇನೋ ಹೇಳ್ಬಿಟ್ರಲ್ಲ, ಆ ಥರ ಏನೇನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಯಾಕೋ ಕಮ್ಮಿ ಆಗಿಲ್ಲ ಮೇಡಮ್. ಹಂಗೆ ಜ್ವರನೂ ಕಮ್ಮಿ ಆಗಿಲ್ಲ, ಅದಕ್ಕೆ ಇನ್ನೊಂದ್ಸಲ ತೋರಿಸ್ಕೊಂಡು ಹೋಗೋದಂತ ಬಂದೆ. ನೋಡಿ ಅಮ್ಮ, ಒಂದು ವಾರಕ್ಕೆ ಕೊಟ್ಟಿದ್ದೀನಿ ಟ್ಯಾಬ್ಲೆಟ್ ಮೆಡಿಸನ್ಸ್ ಎಲ್ಲ, ಅದೆಲ್ಲ ಕಮ್ಮಿ ಕುಡಿದು ಏನಾದರೂ ಇನ್ನೂ ಕಮ್ಮಿ ಆಗಿಲ್ಲ ಅಂದರೆ ಮಾತ್ರ ಬರಬೇಕು. ಒಂದು ಕೋರ್ಸ್ ಪೂರ್ತಿ ಕಂಪ್ಲೀಟ್ ಆದಮೇಲೆ ಬರಬೇಕು ಅಂತ ಹೇಳಿದೆ ನಾನು. ನಿನ್ನೆ ಹೋಗ್ಬಿಟ್ಟು ನೈಟ್ ಕುಡಿದ್ಬಿಟ್ಟು ಇವಾಗ ಬರ್ ಬಂದರೆ ಅದು ಸರಿ ಆಗಲ್ಲಮ್ಮ, ಸರಿನಾ? ನೀವು ಇರೋ ಟ್ಯಾಬ್ಲೆಟು ಟಾನಿಕ್ ಎಲ್ಲ ಆಯಿತಾ? ಹಾಂ ಮೇಡಮ್, ಆಯ್ತು ಎಲ್ಲ. ನೋಡಮ್ಮ, ಎಲ್ಲ ಕಂಪ್ಲೀಟ್ ಆದಮೇಲೆ ತಕೋ, ಓಕೆನಾ? ಮೇಡಮರೇ, ಒಂದು ಏನಾರೇ ರಕ್ತ ಪುಷ್ಟಿದ ಟಾನಿಕ್ ಗಿನಿಕ್ ಬರ್ಕೊಡಿ. ಓಕೆ ಓಕೆ, ಒಂದು ಪೌಡರ್ ಬರ್ಕೊಡ್ತೀನಿ ನೋಡಮ್ಮ. ಅದಕ್ಕೆ ಹಾಲ್ಗೆ ಹಾಕ್ಕೊಂಡು ಬೆಳಿಗ್ಗೆ ಮತ್ತು ಸಂಜೆ ಒಂದೊಂದು ಸ್ಪೂನ್ ಹಾಕೊಂಡು ಕುಡಿ, ಒಳ್ಳೇದಾಗುತ್ತೆ. ಓಕೆ ಸರಿ ಮೇಡಮ್, ಆಯಿತು. ನೋಡಿಯಮ್ಮ, ನೀವು ಮೆಡಿಕಲ್ಗೆ ಹೋಗಿ, ನಾನೊಂದು ಒಂದು ಪೌಡರ್ ಹೇಳ್ತೀನಿ, ಫೋನ್ ಮಾಡಿ ಅವ್ರು ಕೊಡ್ತಾರೆ, ನೀವು ತಂದು ಕೊಡಿ. ಓಕೆ ಹಾಂ ಮೇಡಮ್, ಇಲ್ಲೇ ಇರಲಿ, ಅವನಿಗೆ ತತ್ತೀನಿ ಮೆಡಿಕಲ್ಗೆ ಹೋಗಿ. ಹೊರಗಡೆ ಜಾಗ ಇದೆಯಮ್ಮ? ಮೇಡಮ್, ಇಲ್ಲೇ ಕೂತಿದ್ರೆ ಆಗಲ್ವಾ? ಓಕೆ ಹೋಗಮ್ಮ, ಕೂತಿರ್ತಾಳೆ, ಇನ್ನೂ ಪೇಷಂಟ್ ಯಾರು ಇಲ್ಲ, ಹೋಗು. ಓಕೆ. ಯಾಕಮ್ಮ ಯಾಕೆ ಇಷ್ಟೊಂದು ಬೇಜಾರಾಗಿದೆಯಾ? ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು, ಏನು ಮಾಡೋಕ್ಕೂ ಆಗಲ್ಲ, ಎಲ್ಲ ಹಣೆ ಬರಹ ಅಲ್ವಾ, ಏನು ಬೇಜಾರು ಮಾಡ್ಕೋಬೇಡ. ಪಾಪ ಎಷ್ಟು ದಿನ ಆಯಿತು ಅಂತ ಹೇಳಿದೆ ಪಾಪು ತೀರೋಗಿ. ಮೇಡಮ್ ಆಯಿತು, ಒಂದು ನಾಲ್ಕೈದು ದಿನ. ಅಯ್ಯೋ ಪಾಪ, ನನಗೆ ತುಂಬ ಬೇಜಾರಾಗ್ತಾ ಇದೆ ಕಣಮ್ಮ, ನೀನು ನೋಡಿದ್ರೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಪಾಪು ಕಳ್ಕೊಂಡವ್ರ ಸಂಕಟ ನೋಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ ನನಗೆ. ಮೇಡಮ್ ಊಟ ಆಯ್ತಾ? ಹಾಂ ಆಯ್ತಮ್ಮ, ಆಯಿತು. ನೋಡಮ್ಮ, ಯತ್ನೆ ಮಾಡಬೇಡ, ಪಾಪು ತೀರೋಗಿದೆ ಅಂತ ಏನು ಯತ್ನೆ ಮಾಡಕ್ಕೆ ಹೋಗಬೇಡ, ಸರಿನಾ? ಮತ್ತೆ ಆಗುತ್ತೆ. ನಿಮ್ಮ ಹಸ್ಬೆಂಡ್ ಚೆನ್ನಾಗಿ ನೋಡ್ಕೊಳ್ತಾರಾ? ಹಾಂ ಹಾಂ, ಚೆನ್ನಾಗಿ ನೋಡ್ಕೊತಾರೆ. ವರಿ ಮಾಡ್ಕೋಬೇಡಮ್ಮ, ನಿಮ್ಮ ಯಜಮಾನ್ರು ಒಳ್ಳೆಯವರು ಅಂತೀಯಲ್ವಾ, ದೇವರು ಒಳ್ಳೇದು ಮಾಡುತ್ತೆ, ಮತ್ತೆ ನಿನಗೆ ಮಗು ಆಗುತ್ತೆ, ಸರಿನಾ? ಸರಿ ಮೇಡಮ್, ಆಯಿತು. ಮೇಡಮು. ಓ ನಿಂಗಮ್ಮ, ಚೆನ್ನಾಗಿದ್ದೀರಾ? ಹ್ಞೂ ಕಣ್ ಮೇಡಮು, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಅಯ್ಯೋ ಶಿವನೇ, ಇವಳೇ ಕಪ್ಪ ಬಂದ್ಲು. ಇನ್ನು ನನ್ನ ಮಕ್ಕ ನೋಡಿದ್ರಂತೂ ಮುಗೀತು ನನ್ನ ಕತೆ. ಹಾಂ ಚೆನ್ನಾಗಿದ್ದೀನಿ ಅಮ್ಮ, ಚೆನ್ನಾಗಿದ್ದೀನಿ. ಯಾರು ಪಾಪು ಇದ್ದು? ನನ್ನ ಅಮ್ಮಗನ್ ಪಾಪು ಕಣ್ ಮೇಡಮು. ನಿಮ್ಮ ಅಮ್ಮಗೂ ಪಾಪುನಾ? ಚೆನ್ನಾಗಿದ್ದೀರಾ ಮೇಡಮು? ಅಯ್ಯೋ ನಿಮ್ಮ ಕೈಗುಣ ಚಂದ ಕಣ್ಬಿಡಿ. ಸೋದಿಗೆಲ್ಲ ನೀವೆಲ್ಲ ಹೆರಿಗೆ ಮಾಡಿದ್ದು? ಆಲ್ಮೋಸ್ಟ್ ಅಲ್ಲಿ ನಿಮ್ಮ ಮನೆ ಫ್ಯಾಮಿಲಿ ಅವ್ರಿಗೆಲ್ಲ ನಾನೇ ಹೆರಿಗೆ ಮಾಡಿರೋದು. ಅಯ್ಯೋ ನಿಮ್ಗೆ ವಯಸ್ಸೇ ಆಯ್ಕಿಲ್ಲ ಕಣ ಹಾಕಿ. ಏನ್ ಏನ್ ತಿಂದಿರಿ, ಇಷ್ಟ್ ಚೆನ್ನಾಗಿದ್ದೀರಲ್ಲ? ಅಯ್ಯೋ ಏನ್ ತಿಂತೀನಿ ನಾನು, ಅವಾಗ್ಲಿಂದನೂ ಹಾಗೇನೆ ಕ್ಯೂಟ್ ಆಗಿದ್ದೀನಿ. ಸರಿ ಮೇಡಮ್, ಹೊಸದು ಊರಿಗೆ ಬನ್ನಿ, it kit ಮಾಡಿಸ್ಕೊಂಡು ಬಾಡ್ನ ಹೆಸ್ರು ಮಾಡ್ತೀವಿ, ಉಣ್ಕೊ ಬರೀವ್ರಿ. ಅಯ್ಯೋ ನಾನು ನಾನ್ ವೆಜ್ ಎಲ್ಲ ತಿನ್ನಲ್ಲ. ಬಾ ತಿನ್ನಕ್ಕಿಲ್ವಾ? ಸರಿ ಸರಿ. ಹೇಳಿ ನಿಂಗಮ್ಮ, ಏನ್ ಪ್ರಾಬ್ಲಮ್ಮು? ಅಯ್ಯೋ ಮೇಡಮು, ಏನು ಹೇಳನೆ, ಈ ಮಗಿಗೆ ಏನಾರೇ ಬರ್ಕೊಡಿ ಮೇಡಮು. ಯಾಕಮ್ಮ ಮಗು ಹಾಲು ಕುಡಿತಾ ಇಲ್ವಾ? ಅವ ಏನ್ ಹಾಲು ಕುಡ್ಸಾನೆ? ಏನವ ಯಾರ ಕೈಲಿ ಕುಡ್ಸುಸನವ? ಯಾರ ಕೈಲಿ ಕುಡ್ಸುಸನೆ? ಯಾಕಮ್ಮ, ಯಾಕೆ ಏನಾಯ್ತು? ಗಂತಿನಂತ ಹಿಂಗ್ ಮಾತಾಡ್ತಾಳಲ್ಲ ಅಮ್ಮ ಅಂತ ಬೇಜಾರ್ ಮಾಡ್ಕೋಬೇಡಿ ಮೇಡಮು. ಆ ಗುರ್ಸಟ್ಟಿರ್ಗೆ ಮಕ್ಕಳು ಸಾಕ ಯೋಗ್ಯತೆ ಇಲ್ಲ ಅಂದ್ಮೇಲೆ ಯಾವುದೇ ಕಾರಣಕ್ಕೂ ಮಕ್ಕಳ ಎತ್ಕೋಬೇಡ್ದು. ಏನಂದಿರಿ? ಸಾಕ ಯೋಗ್ಯತೆ ಇರ್ಬೇಕು, ಎತ್ಕೋಬೇಕು. ಇಲ್ಲಾಂದ್ರೆ ಯಾಕೆ ಮೇಡಮ್ ಎತ್ಕೋಬೇಕು ಹೇಳಿ ನೀವೇ. ಏನಾಯ್ತಮ್ಮ? ಅಯ್ಯೋ ಮಗಿನ ಎತ್ಬಿಟ್ಟು ಬಿಟ್ಬಿಟ್ಟು ಹೊಂಟೋದ್ಲು ಕಣ್ ಮೇಡಮು, ಹೊಂಟೋದ್ಲು. ಸಣ್ಣ ಪುಟ್ಟ ಗಂಡ ಎತ್ತಿ ಜಗಳಕ್ಕೆ ಹೊಂಟೋದ್ಲು. ಅಯ್ಯೋ ಪಾಪ, ಈಗ ಮಗು ಬಿಟ್ಬಿಟ್ಟು ಹೋದ್ಲ. ನಿಜಕ್ಕೂ ಯಾವ ತರ ಮನ್ಸೆ ಅವಳು, ರಾಕ್ಷಸಿನೇ ಬಿಡಿ ಅವಳು. ಏನವ ಮನ್ಸೆ ಆಗಿದ್ರೆ ಅವಳು ಹೋಯ್ತಿದ್ಲ ಹೋಯ್ತಿದ್ಲ ಹೇಳಿ. ಅಯ್ಯೋ ಎಲ್ಲ ಕರ್ಮ. ಅದಕ್ಕೆ ಮೇಡಮು ಪಾಪ ಈ ಮಗಿ ನೋಡ್ರೆ ಹೊಟ್ಟೆ ಉರಿತದೆ. ಹಸಿನ ಹಾಲೆ ಕುಡಿಸ್ತೇವಿ, ಗೆಂಡ ಹೊಟ್ಟೆ ಹಾಕಬಿಟ್ಟದು ಅಂದ್ಬಿಟ್ಟು ಗೆಂಡ ಹಾಕಬಿಟ್ಟದು ಅಂದ್ಬಿಟ್ಟು ನಿಮ್ಗೆ ಗೊತ್ತಲ್ಲ, ಏನಾರು ಒಂಚೂರು ಬರ್ಕೊಡಿ ಮೇಡಮ್, ಒಂಚೂರು ಮಗ ಉಳ್ಕೊಳಂಗೆ, ಏನು ಹೆಚ್ಚು ಕಮ್ಮಿ ಆಗ್ದಂಗೆ. ಎಷ್ಟು ತಿಂಗಳು ಪಾಪುಗೆ? ಮೂರು ತಿಂಗಳು ಕಣವ, ಮೂರು ತಿಂಗಳು. ಅವಳು ಬಾಯಿಗೆ ಮಣ್ಣಾಕ, ಅವಳು ಬರ್ಬರ್ ಬಂದು ಹೋಗ, ಅವಳು ಚಾಪೆ ಸುತ್ಕೊಂಡು ಹೋಗ, ಅವಳು ದೊಡ್ಡ ರೋಗ ಬರ, ಆ ಗುರ್ಸಟ್ಟಿ ಕೂತಿರ್ತವೆ ಜೀವ ಬುಡ. ಏನು ಮಾಡಿರಿ ಹಿಂಗ್ ಬಿಟ್ಟು ಹೊಂಟೋದ್ಲು. ಅದಕ್ಕೆ ಮೇಡಮು ಏನಾರೇ ಒಂಚೂರು ಬರ್ಕೊಡ್ರವ, ಮಗ ಒಂಚೂರು ದಿಂಡಾಗಂಗೆ. ಆಯ್ತಮ್ಮ ಆಯ್ತು, ನಾನು ಬರ್ಕೊಡ್ತೀನಿ, ನೀವು ಬೇಜಾರು ಮಾಡ್ಕೋಬೇಡಿ, ನಾನು ಬರ್ಕೊಡ್ತೀನಿ, ಸುಮ್ಮನಿರಿ. ನೋಡಿ, ಇವ್ರನ್ನ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ಅವರು ಮಗುನ ಕಳ್ಕೊಂಡಿದ್ದಾರೆ, ಇದಕ್ಕೆ ತಾಯಿ ಇಲ್ಲ. ನಿಜಕ್ಕೂ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಯಾವ ಊರವ ತಾಯಿ? ಯಾರನ್ನೇ ಇತ್ತ ತಿರಿಕ ಅದೇ ಕತ್ತ ತಿರಿಕ ಕೂತಿದಿ? ನೋಡಿ ಅಮ್ಮ, ಕರಿತಾ ಇದ್ದಾರೆ ಅಜ್ಜಿ, ನೋಡಿ ಅಳ್ತಾ ಇದ್ದಾರೆ ಏನೋ ಪಾಪ, ಕರಿತಾ ಇದ್ದಾರೆ ನೋಡಿ. ನಾನು ತಿರಿಕಳಕ್ಕಿಲ್ಲ ನೋಡಿ, ಅಜ್ಜಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಅವ್ರ ಜೊತೆ ಮಾತಾಡಿದ್ರೆ ನಿಮ್ಗೆ ಮನ್ಸು ಸ್ವಲ್ಪ ಹಗುರ ಆಗುತ್ತೆ. ಮಾತಾಡಿ, ಯಾಕೆ ಆ ಕಡೆ ತಿರ್ಕೊಳ್ತಾ ಇದ್ದೀರಾ? ಓಹೋ ಹೋ ಹೋ ಹೋ, ಧರ್ಮಗತಿ ನೀನವ? ಓ ಅಮ್ಮ, ಗೊತ್ತಾ ನಿಮ್ಗೆ ಇವ್ರು ಯಾರು ಅಂತ? ಓ ಗೊತ್ತಿಲ್ವವ, ಈ ಪುಣ್ಯಾಕಿತಿ ಗೊತ್ತಿಲ್ಲ ಅಂದವರು ನನ್ನ ಬಾಯಿಗೆ ಹುಳ ಸುರಿದು ಬಿಡ್ತವೆ. ಇವಳು ಬಾಯಿ ನಿಮ್ಮ ಮಣ್ಣಾಕ, ಇವಳು ಬರ್ ಬರ್ ಬರ. ಮೇಡಮು ನಾನು ಹೇಳಿಲ್ವಾ, ನನ್ನ ಮೊಮ್ಮಗನ ಎತ್ತಿ ಬಿಟ್ಟು ಓಡೋದ್ಲು ಮಗಿನ ಅಂತ ಈ ಗುರ್ಸಟಿನಿಯ. ಹಾ, ಏನ್ ಹೇಳ್ತಾ ಇದ್ದೀರಾ ನೀವು? ಕಣವ, ಈ ಈ ಲೌಡಿನೆಯ ಇವ್ರಿಗೆಲ್ಲ ತಲೆ ಕೆಟ್ಟೋಗಿದೆ, ಇವ್ರು ಯಾರು ಅಂತಾನೆ ಗೊತ್ತಿಲ್ಲ. ನಿನ್ ತಲೆ ಕೆಟ್ಟೋಗಿದೆ, ನಿಮ್ಮ ಒಂದ್ ತಲೆ ಕೆಟ್ಟೋಗೋದು, ನನಗೆ ತಲೆ ಕೆಡ್ಸಿ ಚೆನ್ನಾಗಿ ಮಾತಾಡ್ತಾವಳೆ, ಬರ್ಲು ಬರ್ಲು ತಿಂತಾವಳೆ ನಿಂಗೆ ಗುರ್ಸಟಿ. ಏನಮ್ಮ ನಾಚಿಕೆ ಆಗಲ್ವಾ ನಿನಗೆ? ನಾಚಿಕೆ ಆಗಲ್ವೇ ನಿನ್ಗೆ? ಮಗು ಬದುಕಿದ್ ಬೇಕಾದ್ರೆ ಸತ್ತೋಗಿದೆ ಅಂತ ಹೇಳ್ತೀಯ. ಎಷ್ಟೋ ಜನ ಮಕ್ಳಿಲ್ದವ್ರು ಮಕ್ಳು ಬೇಕು ಬೇಕು ಅಂತ ಬೇಡ್ಕೊಳ್ತಾರೆ. ಅಂತದ್ರಲ್ಲಿ ದೇವ್ರು ನಿಮ್ಗೆ ಮಕ್ಳು ಕೊಟ್ರೆ ಸಾಕು ಯೋಗ್ಯತೆ ಇಲ್ವಾ ನಿನಗೆ? ಏನ್ ನಾನ್ಸೆನ್ಸ್ ತರ ಮಾತಾಡ್ತಾ ಇದೀಯ ನೀನು? ಮಗು ಸತ್ತೋಗಿದೆ ಅಂತ ಹೇಳ್ತೀಯಲ್ಲ, ನಿನ್ಗೆ ಮಾನವೀಯತೆ ಇಲ್ವಾ? ಆ ಆ ಮಗುಗೆ ಹಾಲು ಕುಡಿಸ್ಬಿಟ್ಟು ಪಾಪ ಹಾಲಿಲ್ದನೆ ಆ ಮಗು ಬಂದಿದೆ, ಇವಳು ಹಾಲು ಜಾಸ್ತಿಯಾಗಿ ಹೂತ್ಕೊಂಡಿದೆ ಅಂದ್ಬಿಟ್ಟು ಇಲ್ಲಿಗೆ ಬಂದು ತೋರಿಸ್ತಾ ಇದ್ದಾಳಮ್ಮ. ಜ್ವರ ಬಂದಿದೆ ಅವಳಿಗೆ ಹಾಲು ಕುಡಿಸ್ತಾನೆ. ಏನೇ ಈ ತರ ನೀನು? ನೀನ್ ತಾಯಿಯಾಗೋ ಯೋಗ್ಯತೆನೇ ಇಲ್ಲ. ನಿಮ್ಮಂತವ್ರಿಗೆ ಏನಕ್ಕಾದ್ರೂ ದೇವ್ರ ಮಕ್ಕಳು ಕೊಡುತ್ತೋ ಏನೋ. ನೀನು ಇನ್ನೊಂದ್ಸಲ ನನ್ನ ಹಾಸ್ಪಿಟ್ಲಿಗೆ ಬಂದ್ರೆ ನಿನ್ಗೆ ಸರಿ ಕೆಲಸ ಮಾಡ್ಬಿಡ್ತೀನಿ. ಏನ್ ಅನ್ಕೊಂಡಿದೀಯ ನೀನು? ಸುಳ್ಳು ಬೊಗಳ್ತೀಯೇನೆ ನೀನು? ಸುಳ್ಳು ಬೊಗಳ್ತೀಯ ನೀನು? ನಾಚಿಕೆ ಆಗಲ್ವಾ ನಿನ್ಗೆ ಸುಳ್ಳು ಮಾತಾಡೋಕೆ? ಎಷ್ಟು ಧೈರ್ಯ ಇದ್ರೆ ನೀನು ಸುಳ್ಳು ಹೇಳ್ತೀಯ? ಬದುಕಿರೋ ಮಗುನ ಸತ್ತೋಗಿದೆ ಅಂತ ಹೇಳ್ತೀಯಲ್ಲ ನೀನು, ಏನು ಗೊತ್ತಾಗಲ್ವಾ ನಿನಗೆ? ನಾಚಿಕೆ ಮನ ಬರೋದಿದೆ ಗುರ್ಸಟಿಗಳಿಗೆ. ಅಲ್ಲ ಸತ್ರಿ ಇವಳು ಸಾಯ್ಲಾಳು, ಆ ಮಗಿನ ಯಾಕೆ ಸಾಯ್ತಾಳು, ಆ ಮಗಿನ ಯಾಕೆ ಸಾಯ್ತಾಳು ಅಂತ. ಓಹೋ ನೇ, ಈಗಲೂ ಈಗ ಅನ್ಬೋಸ್ತಾ ಇರ್ತಲ್ಲ ಕಂಡೆ ನಿನ್ಗೆ, ಇನ್ನೂ ಬರ್ತದ ನೋಡ್ನೆ ನಿನ್ಗೆ. ನೀನು ಬರ್ಬಾರ್ದು ಬರ್ತದೆ ಈ ಮಗ ಎಷ್ಟು ಕಣ್ಣೀರ್ ಆಗ್ತದೆ ಅದು. ಆ ಸಾಪ ನೀನು ತಟ್ಟೆ ತರ್ತ ತಿಳ್ಕೊಬಿಡು. ತೊಡಗಾಲಿ ಏನ್ ಕಮ್ಮಿ ಮಾಡಿದ ಕಡೆ ನನ್ನ ಮೊಮ್ಮಗ.
ಹಿಡಿನ್ಬಿಟ್ಟು ಓಡ್ಬೇಕಂತೆ ಅವನು. ಬತ್ತಾನೆ, ಕಾಯ್ಕೊಂಡು ಕೂತ್ಕೊಂಡು ನೀನು. ನೋಡಿಯಮ್ಮ, ಈ ತರ ಮೋಸಗಾರರ ಮನೆ ಒಳಗಡೆ ಸೇರಿಸಲೇಬೇಡಿ. ಅವಳಿಗೆ ಬಿದ್ದಿರ್ಲಿ, ಒಂದಲ್ಲ ಒಂದಿನ ಅವಳಿಗೆ ಆ ಮಗು ಬೆಲೆ ಗೊತ್ತಾಗುತ್ತೆ, ಗಂಡನ ಬೆಲೆ ಗೊತ್ತಾಗುತ್ತೆ, ಅವತ್ತು ಗೊತ್ತಾಗುತ್ತೆ ಅವಳಿಗೆ ಹೇಗಾಗುತ್ತೆ ಅಂತ. ಏನೇ ನೋಡ್ತಾ ಕುಂತಿದೀಯಾ? Get out from here, ಹೋಗೆ ಹೋಗೆ ನೀನು. ಮೇಡಮ್, ಪೌಡ್ರ್ ಬರ್ಕೊಡ್ತೀನಿ ಅಂತ ಹೇಳಿದ್ರಿ. ಏನ್ ಪೌಡ್ರ್ ನಿನಗೆ? ಯಾವ ಪೌಡ್ರ್ ಕೊಡ್ಲಿ ನೋಡು. ಇನ್ನೊಂದ್ಸಲ ಈ ಕಡೆ ನೀನ್ ತಲೆ ಹಾಕಿದ್ರು ನಾನು ಸುಮ್ಮನೆ ಬಿಡಲ್ಲ. ನನ್ನ ಕ್ಲಿನಿಕ್ ಯಾವುದೇ ಕಾರಣಕ್ಕೂ ನೀನ್ ಬರ್ಬೇಡ ನೀನು. ಛೀ, ಎಂತ ಮೋಸಗಾತೀನಿ ನೀನು. ನಿಜಕ್ಕೂ ನೀನು ಈ ತರ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಇನ್ನೊಂದ್ಸಲ ಈ ಕಡೆ ತಲೆ ಹಾಕಿ ಕೂಡ ಮಲಗಬೇಡ ನೀನು, ಹೋಗು. ಯಾಕಂದ್ರೆ ಮೇಡಮು, ಬದುಕಿರೋ ಮಗಿನ ಹಿಂಗೆ ಸಾಯಿಸ್ತಾ ಕುಂತವಳಲ್ಲ ಇವಳು. ಬಾಯಲ್ಲಿ ಮುನ್ನಕ್ಳಿಗೆ ಏನು ಏನು ಬಂದಿದ್ದು ಕೇಳು. ಬದುಕಿರೋ ಮಗಿನ ಸತ್ತೋಗದೆ ಅಂತ ಹೇಳೋಳಲ್ಲ ನಿಮ್ಮ ಕುಟೆ. ನೋಡಿ ಮೇಡಮ್, ಹೆಂಗ್ ಹೊಟ್ಟೆ ಉರ್ಸರು. ಅಲ್ಲ, ಆ ಮಗು ನೋಡಿದ್ರೆ ನನಗೆ ಅಷ್ಟು ಫೀಲ್ ಆಗುತ್ತೆ. ಅವಳಿಗೆ ಎತ್ತ ತಾಯಿಗೆ ಸ್ವಲ್ಪ ಜವಾಬ್ದಾರಿ ಬೇಡವಾ ಅವಳಿಗೆ? ನೋಡಿ ಅಮ್ಮ, ನೀವು ಮಗು ತುಂಬ ಚೆನ್ನಾಗಿ ಸಾಕೊಳ್ಳಿ. ನೋಡಿ, ಆ ಮಗುನ ನಾನು ನಾನು ನೋಡ್ಕೊಳ್ತೀನಿ, ಸರಿನಾ? ನೀವು ಯಾವ ಸಮಯದಲ್ಲಾದರೂ ನೀವು ನನ್ನ ಸಜೆಷನ್ ಕೇಳ್ಬೋದು. ಹಾಗೇನೆ ನಾನೇ ನಿಮಗೆ ಖುದ್ದಾಗಿ ನಾನು ಬಂದಾಗ ನೀವು ವೀಕ್ಲಿ ವೀಕ್ಲಿ ಕರ್ಕೊಬನ್ನಿ, ಓಕೆನಾ? ನನಗೆ ಯಾವ ಫೀಸು ಬೇಡ, ಏನು ಬೇಡಮ್ಮ. ನಾನು ಫುಲ್ ಫ್ರೀ ಟ್ರೀಟ್ಮೆಂಟ್ ಕೊಡ್ತೀನಿ ಮಗುಗೆ, ಸರಿನಾ? ಆ ಮಗುಗೆ ಏನು ಬೇಕು ನಾನು ಕೊಡ್ತೀನಿ. ಅಯ್ಯೋ, ಅಷ್ಟೊಂದೆಲ್ಲ ಸಾಕು ಕಣವ, ಅದು ಸಾಕು. ಭಗವಂತ ನಿನ್ಗೆ ಒಳ್ಳೇದು ಮಾಡಲಿ. ಪಾಪ ಮಗು ನೋಡಿದ್ರೆ ನನಗೆ ಎಷ್ಟೋ ಹೊಟ್ಟೆ ಉರಿಯುತ್ತಮ್ಮ. ನಿಜವಾಗಲೂ ಎಷ್ಟೋ ಜನ ಮಕ್ಕಳಿಲ್ಲ ಅಂತ ಎಷ್ಟು ಕಷ್ಟಪಡ್ತಾ ಇರ್ತಾರೆ. ಇವರಿಗೆಲ್ಲ ಏನು ರೋಗ ಬಂದಿರೋದು ಅಂತ ತುಂಬ ಬೇಜಾರಾಗ್ತಾ ಇದೆಯಮ್ಮ ನನಗೆ. ಏನು ಮಾಡೋಕ್ಕಾಗದವ, ಎಲ್ಲ ಹಣೆ ಬರ ಬಂದಿದ್ದು ಅನ್ಭವಿಸ್ಲೇಬೇಕಲ್ಲ, ಏನು ಮಾಡೋಕ್ಕಾಗಿಲ್ಲ. ಎಲ್ಲನೂ ಆ ಭಗವಂತ ಬರ್ತ್ ಕಳಿಸ್ದಂಗೆ ಅನ್ಭವಿಸ್ಬೇಕಲ್ಲ. ವಯಸ್ಸಾದ ಕಾಲದಲ್ಲಿ ಈ ಕಣ್ಣಲ್ಲಿ ಹಾಳಾದ ಕಣ್ಣಲ್ಲಿ ಇನ್ನೇನೇನು ನೋಡ್ಬೇಕು ತಾಯಿ ಮೇಡಮು. ಆಯ್ತು ಅಮ್ಮ, ಬೇಜಾರು ಮಾಡ್ಕೋಬೇಡಿ. ನೋಡಿ, ನಾನು ಮಗುಗೋಸ್ಕರ ನಾನು ಏನೇನಾದರೂ ನಾನು ಒಳ್ಳೇದನ್ನ ಬರ್ಕೊಡ್ತೀನಿ, ಓಕೆ? ಅದು ಪ್ರೋಟೀನ್ಸ್ ವಿಟಮಿನ್ಸ್ ಎಲ್ಲ ಸಿಗೋ ಥರ ನಾನು ಚೆನ್ನಾಗಿ ಬರ್ಕೊಡ್ತೀನಿ. ಫುಡ್ ಎಲ್ಲ ಕೊಡಿ ಕೊಡಿ, ಏನೂ ಆಗಲ್ಲ ಮಗು, ಓಕೆನಾ? ಜಾಸ್ತಿ ಹಾಲೆಲ್ಲ ಕೊಡೋಕೆ ಹೋಗಬೇಡಿ, ಜೀರ್ಣಶಕ್ತಿ ಕಮ್ಮಿ ಆಗುತ್ತೆ, ಓಕೆನಾ? ಸ್ವಲ್ಪ ಸ್ವಲ್ಪನೇ ನೀವು ಅವಾಗವಾಗ ಕೊಡಿ, ಆಯಿತಾ? ಸ್ವಲ್ಪ ಸ್ವಲ್ಪನೇ ಕೊಡಬೇಕು, ಒಂದೇ ಸಲ ಫುಲ್ಲು ಲೋಡ್ ಮಾಡಬಾರ್ದು, ಓಕೆ? ಸ್ವಲ್ಪ ಸ್ವಲ್ಪನೇ ಅವಾಗವಾಗ ನೀವು ಕೊಡ್ತಾಯಿರಿ. ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ನಾನು ಹೇಳ್ಕೊಡ್ತೀನಿ, ಸರಿನಾ? ವಾರಕ್ಕೊಂದ್ಸಲ ಬನ್ನಿ ಅಮ್ಮ, ನಾನು ಆ ಮಗುಗೆ ಕೇರ್ ಮಾಡ್ತೀನಿ, ಓಕೆ? ಸರಿ ಮೇಡಮು, ನನ್ನ ಅಮ್ಮಗ ಆಚೆಲವನೇ ಏನು ಬರ್ಕೊಡಿ, ಮೆಡಿಕಲಲ್ಲಿ ತರ್ತಾನೆ. ಸರಿ ಅಮ್ಮ, ನಾನು ಒಂದು ನಿಮಿಷ ಬರ್ತೀನಿ. ನಿಂತೇ ಇದ್ದೀರಲ್ಲ, ಕುತ್ಕೊಳ್ಳಿ ಅಮ್ಮ, ಕುತ್ಕೊಳ್ಳಿ. ಏನರಪ್ಪ ನೋಡ್ರಪ್ಪ, ನೋಡಿ ಇಲ್ಲಿ. ಅಲ್ಲ, ಅವಳಿಗೆ ಮಾನ ಮರ್ಯಾದೆ ಇಲ್ವಾ? ಮಗ ಬದುಕದೆ ಚಿಂದಂಗಿರೋ ಮುಗಿನ ಸತ್ತೋಗದೆ ಅಂತಂದವಳಲ್ಲ, ಏನೋ ಏನು ಮಾಡ್ಬೇಕು ಹೇಳಿ ಮತ್ತೆ? ಸುಮ್ಮನೆ ಹಾಸ್ಪಿಟ್ಲು ಮೇಡಮ್ ಅವ್ರು ಅನ್ಕೊಂಡು ಸುಮ್ಮನೆ ಆಗ್ಯವನಿ. ನೋಡಿ, ಇವ್ರು ಎಂತ ಸಣ್ಣ ಜನ ಹಿಂಗೆ ಹಾಸ್ಪಿಟ್ಲ್ ಜಗಳಾಡ್ತಾರೆ ಅನ್ಕೋತಾರೆ ಅನ್ಬಿಟ್ಟು ನಮ್ಮ ತೂಕ ನಾವು ಕಳ್ಕೊಬಾರ್ದು. ಪಾಪ ಡಾಕ್ಟ್ರು ಒಳ್ಳೆ ಮೇಡಮು, ಅವ್ರ ಮುಂದ್ಗಡೆ ನಾವು ಆಡಕ್ ನಿಂತ್ಕೊಳಕ್ಕದ ಜಗಳಕ್ಕೆ. ಅದಕ್ಕೆ ಬಾಯ ಮುಚ್ಕೊಂಡು ಸುಮ್ಮನೆ ಆಗಿನಿ. ಹೊಸ ಅಲ್ತು ಮಾತಾಡ್ಬಿಟ್ಟು ಸುಮ್ಮನೆ ಬಿಡಕ್ಕಿಲ್ಲ ಅವಳು ಮಾತ್ರ. ನಾನು ಏನು ಮಾಡಿರಿ ಸುಮ್ಮನೆ ನಾನು ಈ ಭಾಳ ತಾಳ್ಮೆ ತಕತ್ತೇವನಿ. ಹಿಂಗೆ ಮಿಕ್ ಮೀರ್ ಆಡಿದ್ರೆ ಮಾತ್ರ ಅವಳು ಸರಿಯಾಗಿ ಗಾಳಿ ಬಿಡಿಸ್ತೀನಿ ಮಾತ್ರ. ಸರಿ ಕರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.